ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಪ್ರಿಪರೇಟರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರತಕ್ಕಂತಹ ಪರಿಸರ ಅಧ್ಯಾಯದ ವಿವಿಧ ಪ್ರಶ್ನೆಗಳ ಮತ್ತು ಅವುಗಳ ಉತ್ತರಗಳ ವಿಶ್ಲೇಷಣೆಯನ್ನು ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಪ್ರಶ್ನೆಗಳಲ್ಲಿ ಪ್ರತಿಯೊಂದು ಕೂಡ ಯಾವ ಯಾವ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿವೆ ಅನ್ನೋದನ್ನು ನಾವು ತಿಳ್ಕೊಳ್ತಾ ಅವುಗಳಿಗೆ ಉತ್ತರಗಳನ್ನು ಹೇಗೆ ಬರಿಬೇಕು ಅಂತ ನಾವು ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ, ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳು ಎಂದರೇನು? ಇದು ಮಾಡೆಲ್ ಪೇಪರ್ ಟೂನಲ್ಲಿ ಒನ್ ಮಾರ್ಕಿಗೆ ಬಂದಿರತಕ್ಕಂಥ ಪ್ರಶ್ನೆ. ಪರಿಸರದಲ್ಲಿ ದೀರ್ಘಕಾಲದವರೆಗೆ ಉಳಿಯದೆ ವೇಗವಾಗಿ ಜೀವಿಗಳಿಂದ ಕೊಳೆಸಲ್ಪಡುವ ವಸ್ತುಗಳು ಅಂದರೆ ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳು. ಸಿಂಪಲ್ಲಾಗಿ ನಾವು ಬರೆಯೋಕ್ಕೆ ಹೋದರೆ ಇದನ್ನು ಸೂಕ್ಷ್ಮಾಣುಗಳಿಂದ ಕೊಳೆಯಲ್ಪಡುವ ವಸ್ತುಗಳು ಅಂತ ಬರೆದ್ರೂ ಇದಕ್ಕೆ ಅಂಕಗಳನ್ನು ನೀಡ್ತಾರೆ. ಇದಕ್ಕೆ ಉದಾಹರಣೆಗಳಾಗಿ ಒಣಗಿದ ಎಲೆ, ತರಕಾರಿ ಸಿಪ್ಪೆ, ಕೂದಲು, ಕಾಗದ, ಹತ್ತಿ ಬಟ್ಟೆ ಇಂಥವುಗಳನ್ನು ಕೊಡಬಹುದು. ಇನ್ನು ಎರಡನೇ ಪ್ರಶ್ನೆ, ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆಯನ್ನು ನೋಡೋಣ. ಮಾಡೆಲ್ ಪೇಪರ್ ತ್ರೀನಲ್ಲಿ ಬಂದಿರತಕ್ಕಂಥದ್ದು ಇದು. ನಾವು ಉತ್ಪಾದಿಸುವ ಎಲ್ಲ ತ್ಯಾಜ್ಯಗಳು ಜೈವಿಕ ವಿಘಟನೀಯವಾಗಿದ್ದರೆ ಪರಿಸರದ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಅಂತ ಕೇಳಿದೆ. ಇಲ್ಲಿ ಇದರ ಉತ್ತರವನ್ನು ನೋಡೋಣ. ಜೈವಿಕ ವಿಘಟನೆ ಕ್ರಿಯೆ ನಡೆದಾಗ ದುರ್ವಾಸನೆ ಹರಡಿ ಅನೇಕ ಉಸಿರಾಟದ ತೊಂದರೆಗಳು, ರೋಗಗಳು ಉಂಟಾಗ್ತವೆ. ಇಷ್ಟಲ್ಲದೆ ಜೈವಿಕ ವಿಘಟನೀಯ ತ್ಯಾಜ್ಯಗಳಲ್ಲಿ ಅನ್ನ ಅಥವಾ ಇನ್ನೂ ಆಹಾರದ ವ್ಯರ್ಥ ಪದಾರ್ಥಗಳನ್ನು ನಾವು ಹಾಕಿದಾಗ ಸೊಳ್ಳೆ, ನೊಣ, ನಾಯಿಗಳು ಬೆಳೀತವೆ. ಇದರಿಂದ ಸೊಳ್ಳೆಗಳಿಂದ ಡೆಂಗ್ಯೂ, ಮಲೇರಿಯಾ, ನೊಣಗಳಿಂದ ಕಾಲರಾ ಮತ್ತು ನಾಯಿಗಳಿಂದ ರೇಬೀಸ್ ರೋಗಗಳು ಹರಡೋದಕ್ಕೆ ಕಾರಣ ಆಗುತ್ತೆ. ಇದಲ್ಲದೆ ಬೀದಿ ನಾಯಿಗಳ ಕಾಟ ಕೂಡ ಹೆಚ್ಚಾಗುತ್ತೆ. ಇಷ್ಟಲ್ಲದೆ ಈ ತ್ಯಾಜ್ಯಗಳು ಹರಿದು ನೀರಿನ ಆಕಾರಗಳನ್ನು, ಕೆರೆಯನ್ನು ಅಥವಾ ನದಿಗಳನ್ನು ಸೇರಿದಾಗ ಅಲ್ಲಿ ಕೆರೆಯಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗುತ್ತೆ. ಇದರಿಂದ ಜಲಚರ ಜೀವಿಗಳು ಅಂದರೆ ಮೀನುಗಳು ಮುಂತಾದವು ಉಸಿರಾಡೋಕ್ಕಾಗದೆ ಸಾಯ್ತವೆ, ಅವುಗಳಿಗೆ ಆಕ್ಸಿಜನ್ ಸಿಕ್ಕೋದಿಲ್ಲ. ಇದರಿಂದ ನೀರಿನ ಮೂಲಗಳು ಕೂಡ ಇವುಗಳಲ್ಲಿ ಬಹಳಷ್ಟು ಅಲ್ಗಿಗಳು ಬೆಳೆದಾಗ ಹಾಳಾಗ್ತವೆ, ಕುಡಿಯೋದಕ್ಕೆ ಅಥವಾ ಇನ್ಯಾವುದೇ ಉಪಯೋಗಕ್ಕೆ ಯೋಗ್ಯವಾಗಿ ಉಳಿಯೋದಿಲ್ಲ. ನೆಕ್ಸ್ಟು, ಮಣ್ಣಿನಲ್ಲಿ ಆಮ್ಲೀಯತೆ ಹೆಚ್ಚುತ್ತಾ ಮಣ್ಣಿನ ಗುಣ ಕೂಡ ಕೆಟ್ಟೋಗುತ್ತೆ, ಸಸ್ಯಗಳು ಬೆಳೆಯೋದಿಲ್ಲ, ಫಲವತ್ತತೆಯನ್ನು ಕಳೆದುಕೊಳ್ಳುತ್ತೆ. ಇವುಗಳಲ್ಲಿ ಯಾವುದೇ ಒಂದು ನಾಲ್ಕು ಅಂಶಗಳನ್ನು ನಾವು ಬರೆದಾಗ ಟೂ ಅಂಕ್ ಟೂ ಮಾರ್ಕ್ಸ್ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಈಗ ಪ್ರಿಪರೇಟರಿ ಟು ಎರಡನೇ ರೌಂಡಲ್ಲಿ ಕೇಳಿರುವಂಥ ಪ್ರಶ್ನೆ, ಪ್ಲಾಸ್ಟಿಕ್ ಪರಿಸರದಲ್ಲಿ ತುಂಬ ದಿನ ಉಳ್ಕೊಳ್ಳುತ್ತೆ ಅಥವಾ ತುಂಬ ವರ್ಷಗಳ ಕಾಲ ಉಳಿದುಕೊಳ್ಳುತ್ತೆ ಯಾಕೆ ಅಂತ ಕೇಳಿರ್ಬೋದು. ಪ್ಲಾಸ್ಟಿಕ್ ಬದಲಾಗಿ ಇನ್ನೂ ಅನೇಕ ವಸ್ತುಗಳ ಬಗೆಗೆ ಕೂಡ ನೈಲಾನ್ ಅಥವಾ ಇನ್ಯಾವುದೋ ಒಂದು ವಸ್ತುಗಳನ್ನು ಮೆನ್ಷನ್ ಮಾಡಿ, ಪಿ ವಿ ಸಿ ಪೈಪ್ ಇರ್ಬೋದು ಅಥವಾ ಪೇಂಟ್ ಇರ್ಬೋದು, ಇವುಗಳು ಉಳಿದುಕೊಳ್ತವೆ ಅಂತ ಕೇಳಿದಾಗ ಪ್ಲಾಸ್ಟಿಕ್ಕು ಅಥವಾ ಇನ್ನೂ ಈ ಥರ ಜೈವಿಕ ವಿಘಟನೆ ಹೊಂದದ ವಸ್ತುಗಳು ಇವಾಗಿರ್ತವೆ. ಮತ್ತು ಸೂಕ್ಷ್ಮಾಣು ಜೀವಿಗಳು ಇವುಗಳನ್ನು ಕೊಳೆಯಿಸಲಾರವು, ಆದ್ದರಿಂದ ರಾಸಾಯನಿಕವಾಗಿ ಬದಲಾಗದೆ ಪರಿಸರದಲ್ಲಿ ಉಳಿದುಕೊಳ್ಳುತ್ತೆ ಅಂತ ನಾವಿದಕ್ಕೆ ಉತ್ತರವನ್ನು ಬರಿಬೇಕಾಗತ್ತೆ. ನೆಕ್ಸ್ಟು, ಓಝೋನ್ ಪದರದ ಕುರಿತಾಗಿ ಅನೇಕ ಪ್ರಶ್ನೆಗಳು ವಿವಿಧ ರೀತಿಯಲ್ಲಿ ಕೇಳಲ್ಪಡ್ತವೆ. ನೋಡೋಣ ಒನ್ ಬೈ ಒನ್ನು. ಓಝೋನ್ ಪದರದ ಕುಸಿತಕ್ಕೆ ಕಾರಣವಾದ ಸಂಶ್ಲೇಷಿತ ರಾಸಾಯನಿಕ ಯಾವುದು ಅಂತ ಮಾಡೆಲ್ ಪೇಪರ್ ಟೂನಲ್ಲಿ, ಪ್ರಿಪರೇಟರಿ ಟೂನಲ್ಲಿ ಕೇಳಿದ್ದಾರೆ. ಇದಕ್ಕೆ ಕಾರಣವಾದ ವಸ್ತು ಅಥವಾ ರಾಸಾಯನಿಕ ಸಿ ಎಫ್ ಸಿ. ಇಂಗ್ಲೀಷ್ ಲೆಟ್ರಲ್ಲಿ ಸಿ ಎಫ್ ಸಿ ಬರೆದ್ರೂ ಪರವಾಗಿಲ್ಲ, ಕ್ಲೋರೋಫ್ಲೋರೋ ಕಾರ್ಬನ್ ಅನ್ನೋದು ಅದರ ವಿಸ್ತೃತ ರೂಪ. ಇನ್ನು ಬಿ, ಓಝೋನ್ ಪದರವು ಭೂಮಿಯ ಮೇಲಿರುವ ಜೀವಿಗಳಿಗೆ ವರದಾನವಾಗಿದೆ, ಸಮರ್ಥಿಸಿ ಅಂತ ಕೊಟ್ಟಿದೆ. ಅಂದರೆ ಉಪಯೋಗವನ್ನು ಬರೀರಿ ಅಂತ ಹೇಳಿ ಇದರ ಅರ್ಥ. ಸೌರ ಬೆಳಕಿನಲ್ಲಿರುವ ನೇರಳಾತೀತ ಕಿರಣಗಳಿಂದ ಭೂಮಿಯನ್ನು ಮತ್ತು ಮನ್ ಮಾನವರನ್ನು, ಜೀವಿಗಳನ್ನು ರಕ್ಷಿಸುತ್ತದೆ ಅಂತ ಬರಿಬಹುದು. ಇಷ್ಟಲ್ಲದೆ ಈ ಓಝೋನ್ ಇದ್ದಾಗ ನಮಗೆ ನೇರಳಾತೀತ ಕಿರಣಗಳಿಂದ ಬರ್ತಕ್ಕಂಥ ಅನೇಕ ಚರ್ಮದ ಕ್ಯಾನ್ಸರ್ ಇರ್ಬೋದು, ಕಣ್ಣಿನ ಕ್ಯಾಟ್ರಾಕ್ಟ್ ಇರ್ಬೋದು, ಈ ರೀತಿಯ ರೋಗಗಳು ಉಂಟಾಗೋದಿಲ್ಲ ಅಂತ ಕೂಡ ನಾವು ಬರಿಬಹುದು. ರೋಗಗಳಿಂದ ರಕ್ಷಣೆ ನಾವು ಪಡಿತೀವಿ. ಓಕೆ, ನೆಕ್ಸ್ಟು ಮೂರನೇ ಕ್ವಶನ್ನು, ಸಿ ಎಫ್ ಸಿ ರಹಿತ ರೆಫ್ರಿಜಿರೇಟರ್ಗಳನ್ನು ತಯಾರಿಸುವುದು ಕಡ್ಡಾಯ ಏಕೆ ಅಂತ ಪ್ರಿಪ್ರೇಟರಿ ಟೂನಲ್ಲಿ ಕೇಳಿದ್ದಾರೆ. ಸಿ ಎಫ್ ಸಿ ಓಝೋನ್ ನಾಶಕ್ಕೆ ಕಾರಣವಾದ ವಸ್ತು ಆಗಿರೋದ್ರಿಂದ ಇದರ ಬಿಡುಗಡೆಯನ್ನು ತಡೆಯೋದಕ್ಕೋಸ್ಕರ ಯು ಎನ್ ಇ ಪಿ ಅಂತಾರಾಷ್ಟ್ರೀಯ ಒಪ್ಪಂದ ನಡೆಯುತ್ತೆ. ಅದರ ಒಂದು ಮೆನ್ಷನನ್ನು ಮಾಡದೇನೂ ಕೂಡ ಉತ್ತರವನ್ನು ಬರೀಬಹುದು. ಇದರ ಬಿಡುಗಡೆಯನ್ನು ತಡೆಯಲು ಸಿ ಎಫ್ ಸಿ ರಹಿತ ಸಾಧನಗಳು ಅಂದರೆ ರೆಫ್ರಿಜಿರೇಟರ್ ಇರ್ಬೋದು. ಇದೇ ಪ್ರಶ್ನೆಯನ್ನು ಬೇರೆ ಥರ ಸಿ ಎಫ್ ಸಿ ರಹಿತ ವಿದ್ಯುತ್ ಸಾಧನಗಳನ್ನು ಯಾಕೆ ಬಳಸಬೇಕು, ಅಥವಾ ಸಿ ಎಫ್ ಸಿ ರಹಿತವಾದ ಒಂದು ಎ ಸಿಯನ್ನು, ಏರ್ ಕಂಡೀಷನರ್ಗಳನ್ನು ಯಾಕೆ ಬಳಸಬೇಕು ಅಂತಲೂ ಕೂಡ ಕೇಳಿರ್ಬೋದು. ಎಲ್ಲದಕ್ಕೂ ಇದೇ ರೀತಿಯ ಉತ್ತರವನ್ನು ಬರಿಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ವಿಘಟಕ ಜೀವಿಗಳು ಯಾವುದು ಅಂತ ಕೇಳಿದ್ದಾರೆ. ಜೈವಿಕ ವಿಘಟನೀಯ ವಸ್ತುಗಳನ್ನು ವಿಘಟನೆ ಮಾಡ್ತವೆ ವಿಘಟಕ ಜೀವಿಗಳು. ಅಂದರೆ ಜೈವಿಕ ವಿಘಟನೀಯ ವಸ್ತುಗಳನ್ನು ಸಂಕೀರ್ಣ ರೂಪದಿಂದ ಸರಳ ರೂಪಕ್ಕೆ ತರ್ತವೆ. ಆ ಜೀವಿಗಳಿಗೆ ಉದಾಹರಣೆಗಳು ಸೂಕ್ಷ್ಮಾಣುಗಳಾದ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರ. ಇನ್ನು ಕೆಲವು ಜೀವಿಗಳು, ಪ್ರಾಣಿಗಳು ಕೂಡ ಕೊಳೆಯಿಸ್ತವೆ. ಅವುಗಳಲ್ಲಿ ಎರೆಹುಳುವನ್ನು ಕೊಡ್ಬೋದು ಅಥವಾ ಗೆದ್ದಲನ್ನು ನಾವು ಕೊಡ್ಬೋದು. ಇವು ವಿಘಟಕ ಜೀವಿಗಳಿಗೆ ಉದಾಹರಣೆಗಳಾಗಿರ್ತವೆ. ಇನ್ನು ಮಾಡೆಲ್ ಪೇಪರ್ ಫೋರಲ್ಲಿ ಮತ್ತು ಪ್ರಿಪರೇಟರಿ ಟೂನಲ್ಲಿ ಕೂಡ ಈ ಪ್ರಶ್ನೆಗಳು ಡಿಫ್ ಡೆಫಿನಿಷನ್ಗಳನ್ನ ಕೇಳಿದ್ದಾರೆ. ಜೈವಿಕ ಸಂವರ್ಧನೆ ಎಂದರೇನು, ಆಹಾರ ಸರಪಳಿ ಎಂದರೇನು ಅಂತ ಕೇಳಲ್ಪಟ್ಟಿದೆ. ನೋಡೋಣ, ಜೈವಿಕ ಸಂವರ್ಧನೆ ಎಂದರೇನು? ತುಂಬ ಸಿಂಪಲ್ಲಾಗಿ ಬರಿಬೇಕು ಅಂದರೆ ಹಾನಿಕಾರಕ ರಾಸಾಯನಿಕಗಳು. ರಾಸಾಯನಿಕಗಳಲ್ಲಿ ಉದಾಹರಣೆಯನ್ನು ನೀವು ಬ್ರ್ಯಾಕೆಟಲ್ಲಿ ಬರೀರಿ, ಡಿ ಡಿ ಟಿ ಅಂತ ಬರಿಬೋದು. ಆಹಾರ ಸರಪಳಿಯನ್ನು ಪ್ರವೇಶ ಮಾಡುತ್ತೆ ಆಹಾರದ ಮೂಲಕ. ಪ್ರತಿಪೋಷಣಾ ಸ್ತರದಲ್ಲಿ ಅದರ ಸಾಂದ್ರತೆ ಹೆಚ್ಚುತ್ತಾ ಹೋಗುತ್ತೆ. ಇದೇ ಜೈವಿಕ ಸಂವರ್ಧನೆ ಅಂತ ಬರೆದ್ರೆ ಸಾಕಾಗುತ್ತೆ. ಇದಕ್ಕೆ ಒಂದು ಅಂಕ ಇರುತ್ತೆ. ಇನ್ನು ಬಿ ನೋಡೋಣ. ಮಾಡೆಲ್ ಪೇಪರ್ ಒನ್ನಲ್ಲಿ ಇದನ್ನು ಸ್ವಲ್ಪ ಬೇರೆ ರೀತಿಯಾಗಿ ಕೇಳಿದ್ದಾರೆ. ಒಂದು ಆಹಾರ ಸರಪಳಿಯಲ್ಲಿ ಉನ್ನತ ಪೋಷಣಾ ಸ್ತರದ ಜೀವಿಗಳು ಜೈವಿಕ ಸಂವರ್ಧನೆಯಿಂದ ಹೆಚ್ಚು ತೊಂದರೆಗೆ ಒಳಗಾಗ್ತವೆ ಏಕೆ ಅಂತ ಕೇಳಿದ್ದಾರೆ. ಈ ರೀತಿಯ ಪ್ರಶ್ನೆ ಅವರೇ ಉತ್ತರ ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ಕ್ಲೂ ಕೂಡ ಇದೆ. ಉನ್ನತ ಪೋಷಣಾ ಸ್ತರದಲ್ಲಿ ಜೈವಿಕ ಸಂವರ್ಧನೆ ಹೆಚ್ಚು ತೊಂದರೆ ಆಗುತ್ತೆ ಅಂತಂದರೆ ಅಲ್ಲಿ ಹೆಚ್ಚು ರಾಸಾಯನಿಕ ಸಂಗ್ರಹ ಆಗಿದೆ ಅಂತ ಅರ್ಥ. ಒಂದು ಆಹಾರ ಸರಪಳಿಯಲ್ಲಿ ಜೈವಿಕ ಸಂವರ್ಧನೆಗೆ ಕಾರಣವಾದ ಡಿ ಡಿ ಟಿ ಅಂತ ರಾಸಾಯನಿಕಗಳು ಉನ್ನತ ಮಟ್ಟದ ಜೀವಿಗಳ ದೇಹದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಸಂಗ್ರಹಗೊಳ್ಳುತ್ತವೆ. ಅಂದರೆ ಕೆಟ್ಟ ಪರಿಣಾಮವನ್ನು ಕೂಡ ಬೀರ್ತವೆ, ಅವುಗಳಲ್ಲಿ ಹೆಚ್ಚು ಪರಿಣಾಮ ಆಗುತ್ತೆ. ಫಾರ್ ಎಕ್ಸಾಂಪಲ್, ಮಾನವರು ಅತಿ ಉನ್ನತ ಮಾಂಸಾಹಾರಿಗಳು ಅಥವಾ ಭಕ್ಷಕ ಜೀವಿಗಳಾಗಿರೋದ್ರಿಂದ ನಮ್ಮಲ್ಲಿ ಅತಿ ಹೆಚ್ಚು ಪ್ರಮಾಣದ ರಾಸಾಯನಿಕಗಳು ನಮ್ಮ ದೇಹದ ಕೋಶಗಳಲ್ಲಿ ಕಂಡುಬರ್ತವೆ. ಇದರಿಂದ ಕ್ಯಾನ್ಸರ್ನಂಥ ರೋಗಗಳ ಪ್ರಮಾಣ ಕೂಡ ಹೆಚ್ಚಾಗಿರೋದು ಕಂಡುಬರ್ತಾ ಇದೆ. ಅದನ್ನು ನಾವು ಇಲ್ಲಿ ಉದಾಹರಣೆಯಾಗಿ ನೀಡ್ಬೋದು. ಇನ್ನು ಮಾಡೆಲ್ ಪೇಪರ್ ಫೋರಲ್ಲಿ ಮತ್ತು ಪ್ರಿಪರೇಟರಿ ಟೂನಲ್ಲಿ ಕೂಡ ಬಂದಿರತಕ್ಕಂಥ ಒಂದು ಪ್ರಶ್ನೆ, ಆಹಾರ ಸರಪಳಿಯನ್ನು ನಿರೂಪಿಸಿ ಅಂತ ಇದೆ. ಪೋಷಣೆಗಾಗಿ ಉತ್ಪಾದಕ ಮತ್ತು ಭಕ್ಷಕಗಳ ನಡುವಿನ ಸಂಬಂಧವನ್ನು ಆಹಾರ ಸರಪಳಿ ಅಂತ ಕರೀತಾರೆ. ಇನ್ನು ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂದರೆ, ಒಂದು ಪರಿಸರದಲ್ಲಿ ತಿನ್ನುವ ಮತ್ತು ತಿನ್ನಲ್ಪಡುವ ಜೀವಿಗಳ ನಡುವಿನ ಸಂಬಂಧವನ್ನು ಆಹಾರ ಸರಪಳಿ ಅಂತ ಕರಿಬಹುದು ಅಂತಲೂ ಕೂಡ ಬರಿಬೋದು. ತುಂಬ ಸಿಂಪಲ್ಲಾಗಿ ಬರಿಬೋದು ಈ ರೀತಿದು. ಇದು ಕೂಡ ಮಾಡೆಲ್ ಪೇಪರ್ ಆನ್ಸರ್ಗಳಲ್ಲೇ ಸಿಕ್ಕಿರ್ತಕ್ಕಂಥ ತುಂಬ ಸಿಂಪಲ್ ಆಗಿರುವಂಥ ಪ್ರಶ್ನೆ.
ಇದನ್ನು ಉತ್ತರವನ್ನು ಸರಿಯಾಗಿ ತಿಳ್ಕೊಳ್ಳಿ. ಶಕ್ತಿಯ ಹರಿವು ಬಗೆಗೆ ಕೆಲವು ಪ್ರಶ್ನೆಗಳು ಬರ್ಬೋದು. ಒಂದು ಕಡೆ ಬಂದಿದೆ, ಹುಲ್ಲು ಮಿಡತೆ ಮಾಡೆಲ್ ಪೇಪರ್ ತ್ರೀನಲ್ಲಿ ಬಂದಿದೆ ಇದು. ಹುಲ್ಲು, ಮಿಡತೆ, ಕಪ್ಪೆ ಮತ್ತು ಹಾವು ಈ ಒಂದು ಆಹಾರ ಸರಪಳಿಯನ್ನು ಪ್ರಶ್ನೆಯಲ್ಲಿ ನೀಡಲಾಗಿದೆ. ಈ ಆಹಾರ ಸರಪಳಿಯಲ್ಲಿ ಮೊದಲ ಪೋಷಣಾ ಸ್ತರದಲ್ಲಿ ನೂರು ಜೌಲ್ ಅಂತ ಅವರು ಕೊಟ್ಟಿದ್ದಾರೆ. ಮೊದಲನೆಯ ಪೋಷಣಾ ಸ್ತರದಲ್ಲಿ ನೂರು ಜೌಲ್ ಇದ್ದಲ್ಲಿ ಮೂರನೇ ಪೋಷಣಾ ಸ್ತರದಲ್ಲಿ ಶಕ್ತಿಯ ಪ್ರಮಾಣ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ಹತ್ತು ಪರ್ಸೆಂಟ್ ಟೆನ್ ಪರ್ಸೆಂಟ್ ನಿಯಮದ ಪ್ರಕಾರ ಇಲ್ಲಿ ಹೋಗ್ತಾ ಹೋಗ್ತಾ ಟಿ ಒನ್ನಲ್ಲಿ ಎಷ್ಟು ಇರುತ್ತೋ ಶಕ್ತಿ, ಟಿ ಟೂನಲ್ಲಿ ಅದರ ಹತ್ತು ಪರ್ಸೆಂಟ್ ಇರುತ್ತೆ. ನೂರಿದ್ದರೆ ಟಿ ಟೂನಲ್ಲಿ ಹತ್ತು ಹತ್ತು ಜೌಲ್, ಟಿ ತ್ರೀನಲ್ಲಿ ಹತ್ತರ ಹತ್ತು ಪರ್ಸೆಂಟ್ ಅಂದರೆ ಒಂದು ಪರ್ಸೆಂಟ್ ಮಾತ್ರ ಮುಂದುವರಿಯುತ್ತೆ. ಹಾಗೆಯೇ ಮುಂದುವರೆದರೆ ಟಿ ಫೋರ್ನಲ್ಲಿ ಅದರ ಹತ್ತು ಪರ್ಸೆಂಟ್ ಅಂದರೆ ಝೀರೋ ಪಾಯಿಂಟ್ ಒನ್ನು ಜೌಲ್ ಅಂತ ಆಗುತ್ತೆ. ಆದ್ದರಿಂದ ಉತ್ತರ ಟಿ ಒನ್ನಲ್ಲಿ ಹಂಡ್ರೆಡ್ ಜೌಲ್ ಆದರೆ ಟಿ ತ್ರೀನಲ್ಲಿ ಒನ್ ಜೌಲ್ ಅಂತ ಉತ್ತರವನ್ನು ಬರೀಬೇಕು. ಇಲ್ಲಿ ಒಂದು ನೋಟ್ ಮಾಡ್ಕೊಳ್ಳಿ, ಪ್ರತಿಶತ ಹತ್ತರ ನಿಯಮ ಇಲ್ಲಿವರೆಗೂ ಪೇಪರ್ಗಳಲ್ಲಿ ಬಂದಿಲ್ಲ, ಆದರೆ ಇದ್ರ ಬಗ್ಗೆ ಎಲ್ ವಿ ಎನಲ್ಲಿ ಕೇಳಿರೋದ್ರಿಂದ ಪ್ರತಿಶತ ಹತ್ತರ ನಿಯಮ ಅಂದರೆ ಏನು ನಿರೂಪಿಸಿ ಅಂತ ಕೇಳ್ಬೋದು. ಹತ್ತರ ನಿಯಮದ ಪ್ರಕಾರ ಪ್ರತಿಯೊಂದು ಪೋಷಣಾ ಸ್ತರದಿಂದ ಅದರ ಮುಂದಿನ ಸ್ತರಕ್ಕೆ ಕೇವಲ ಹತ್ತು ಪರ್ಸೆಂಟ್ ಶಕ್ತಿ ವರ್ಗಾವಣೆ ಆಗುತ್ತೆ ಅನ್ನೋದನ್ನು ಬರಿಬೇಕಾಗುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಹತ್ ಹುಲ್ಲು, ಮಿಡತೆ, ಕಪ್ಪೆ, ಹಾವು ಅದೇ ರೀತಿಯ ಆಹಾರ ಸರಪಳಿಯನ್ನು ಕೊಡ್ತಾ ಇದ್ದಾರೆ. ಬಹಳ ಸಿಂಪಲ್ ಆಗಿರೋ ಆಹಾರ ಸರಪಳಿ ಇದು, ಎಲ್ಲರಿಗೂ ತುಂಬ ಚಿರಪರಿಚಿತವಾದದ್ದು. ಪ್ರಿಪ್ರೇಟರಿ ಒನ್ನಲ್ಲಿ ಅದ್ರ ಬಗ್ಗೆ ಈ ಥರ ಪ್ರಶ್ನೆ ಇದೆ ನೋಡಿ. ಒಂದನೇ ಪ್ರಶ್ನೆ, ಯಾವ ಸ್ಥಳ ಸ್ತರದ ಜೀವಿಗಳಲ್ಲಿ ಅತಿ ಹೆಚ್ಚು ರಾಸಾಯನಿಕದ ಪ್ರಮಾಣ ಕಂಡುಬರುತ್ತದೆ ಅಂತ ಆಗಬೇಕದು. ಮೇಲ್ ಅತ್ಯಂತ ಮೇಲ್ಮಟ್ಟದ ಸ್ತರವಾದ ಹಾವುಗಳಲ್ಲಿ ಅತಿ ಹೆಚ್ಚು ರಾಸಾಯನಿಕ ಕಂಡುಬರುತ್ತೆ. ಇಲ್ಲಿ ಒಂದು ವೇಳೆ ಹುಲ್ಲು, ಮಿಡತೆ, ಕಪ್ಪೆ ಇಷ್ಟೇ ಕೊಟ್ಟಿದ್ದಿದ್ರೆ ನೀವು ಕಪ್ಪೆಯನ್ನು ಆಯ್ದುಕೊಳ್ಬೇಕಾಗ್ತಿತ್ತು. ಕಪ್ಪೆಯಲ್ಲಿ ಅದು ಅತ್ಯಂತ ಮೇಲ್ಮಟ್ಟದ ಸ್ತರವಾಗಿರೋದ್ರಿಂದ ಕೊಟ್ಟಿರೋ ಆಹಾರ ಸರಪಳಿಯಲ್ಲಿ ಅತಿ ಹೆಚ್ಚು ರಾಸಾಯನಿಕ ಕಂಡುಬರೋದು ಅತಿ ಮೇಲಿನ ಒಂದು ಮಟ್ಟದಲ್ಲಿ ಅಥವಾ ಸ್ತರದಲ್ಲಿ. ಇದರಲ್ಲಿ ಜೈವಿಕ ಸಂವರ್ಧನೆ ಅತಿ ಹೆಚ್ಚಿರುತ್ತೆ. ಆದ್ದರಿಂದ ಜೈವಿಕ ಸಂವರ್ಧನೆಯ ಕಾರಣದಿಂದಾಗಿ ಅತಿ ಹೆಚ್ಚು ರಾಸಾಯನಿಕ ಹೋಗಿ ಕೊನೆಯ ಹಂತದ ಜೀವಿಗಳ ದೇಹದಲ್ಲಿ ಸಂಗ್ರಹ ಆಗುತ್ತೆ. ಇನ್ನು ಅದರಲ್ಲಿ ಒಂದು ಟ್ರಿಕ್ಕಿ ಆಗಿರೋ ಕ್ವಶನ್ ಕೇಳಿದರೆ ತುಂಬ ಸಿಂಪಲ್ ಆಗಿದೆ. ಕಪ್ಪೆಯಿಂದ ಮಿಡತೆಗೆ ಶಕ್ತಿ ಹಿಂತಿರುಗುತ್ತದೆಯೇ ಅಂತ ಕೇಳಿದರೆ ಏನು ಹೇಳಿದ್ರೂ ಆ ಉತ್ತರಕ್ಕೆ ವಿವರಣೆ ಕೊಡಬೇಕು. ಉತ್ತರ ಏನಪ್ಪ ಅಂದರೆ ಕಪ್ಪೆಯಿಂದ ಮಿಡತೆಗೆ ಶಕ್ತಿ ಹಿಂತಿರುಗೋದಿಲ್ಲ. ಯಾಕಂದರೆ ಕಪ್ಪೆ ಮಿಡತೆಯನ್ನು ತಿನ್ನುತ್ತದೆಯೇ ಹೊರತು ಮಿಡತೆ ಕಪ್ಪೆಯನ್ನು ತಿನ್ನೋಕ್ಕಾಗಲ್ಲ. ಅದರಿಂದ ಮಿಡತೆ ಕಪ್ಪೆಗೆ ಆಹಾರ ಆಗೋದ್ರಿಂದ ಶಕ್ತಿ ಕೂಡ ಮಿಡತೆಯಿಂದ ಕಪ್ಪೆಗೆ ಸಂಚಾರ ಆಗುತ್ತೆ ಮತ್ತು ಏಕಮುಖವಾಗಿ ವರ್ಗಾವಣೆ ಆಗುತ್ತೆ. ಇನ್ನು ಹೆಚ್ಚುವರಿ ಪ್ರಶ್ನೆಗಳನ್ನು ಕೆಲವೊಂದು ಎಲ್ ಬಿ ಎ ಕಡೆಯಿಂದ ತಗೊಂಡಿದ್ದೀನಿ. ಆ ಪ್ರಶ್ನೆಗಳನ್ನು ಕೂಡ ಸ್ವಲ್ಪ ಗಮನ ಕೊಟ್ಟು ನೋಡ್ಕೊಳ್ಳಿ. ಒಂದು ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬರ್ತಿರ್ತಕ್ಕಂಥ ಪ್ರಶ್ನೆನೇ ಇದು. ಈ ಕೆಳಗಿನ ತ್ಯಾಜ್ಯಗಳನ್ನು ವರ್ಗೀಕರಿಸಿ ಅಂತ ಇದೆ. ಟೂ ಮಾರ್ಕ್ಸ್ ಪ್ರಶ್ನೆಗೆ ಫೋರ್ ಟೈಪ್ಸ್ ಯಾವುದಾದ್ರೂ ಕೇಳ್ಬೋದು. ತರಕಾರಿ ಸಿಪ್ಪೆ ವಿಘಟನೆಗೆ ಒಳಗಾಗುತ್ತೆ, ಅಂದರೆ ಕೊಳೆಯುತ್ತೆ. ಪ್ಲಾಸ್ಟಿಕ್ಕು ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯ, ಮರದ ತುಂಡು ವಿಘಟನೆಗೆ ಒಳಗಾಗುವ ತ್ಯಾಜ್ಯ, ಮೊಟ್ಟೆಯ ಕವಚ ಕೂಡ ವಿಘಟನೆಗೆ ಒಳಗಾಗುವ ತ್ಯಾಜ್ಯ ಅಂತ ಬರಿಬೇಕಾಗುತ್ತೆ. ಇನ್ನೊಂದು ಪ್ರಶ್ನೆ ನೋಡೋಣ. ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಮತ್ತು ಪೋಷಕಾಂಶಗಳ ಹರಿವು ಒಂದೇ ರೀತಿಯಾಗಿರುತ್ತದೆಯೇ? ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತ ಕೇಳಿರ್ಬೋದು. ಇಲ್ಲಿ ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಮತ್ತು ಪೋಷಕಾಂಶಗಳ ಹರಿವು ಒಂದೇ ರೀತಿಯಾಗಿ ಇರೋದಿಲ್ಲ. ಯಾಕಂದರೆ ಶಕ್ತಿಯು ಏಕಮುಖವಾಗಿ ಸಂಚಾರ ಆಗುತ್ತೆ. ಉತ್ಪಾದಕಗಳಿಂದ ಭಕ್ಷಕರ ಕಡೆಗೆ ಅದು ವರ್ಗಾವಣೆ ಆಗುತ್ತೆ. ಶಕ್ತಿ ಯಾವಾಗಲೂ ನೂರು ಹತ್ತು ಪರ್ಸೆಂಟ್ ಲಾ ಪ್ರಕಾರ ಪ್ರತಿ ಹಂತದಲ್ಲಿ ಹತ್ತು ಪರ್ಸೆಂಟ್ ಶಕ್ತಿ ನಷ್ಟ ಆಗ್ತಾ ಹೋಗುತ್ತೆ ಹೊರತು ಹೆಚ್ಚಾಗೋದಿಲ್ಲ. ಆದರೆ ಪೋಷಕಾಂಶಗಳು ನಿರಂತರವಾಗಿ ಚಕ್ರೀಯವಾಗಿ ವರ್ಗಾವಣೆ ಆಗ್ತಾನೇ ಇರ್ತವೆ. ಅದರಿಂದ ಅವುಗಳ ಪ್ರಮಾಣ ಕಡಿಮೆ ಆಗೋದಿಲ್ಲ. ಒಂದು ಜೀವಿಯಿಂದ ಇನ್ನೊಂದು ಜೀವಿಗೆ ವರ್ಗಾವಣೆ ಆಗ್ತಾ ಆಗ್ತಾ ಬದಲಾವಣೆ ಹೊಂದುತ್ತೆ. ಜೊತೆಗೆ ವಿಘಟಕಗಳ ಸಹಾಯದಿಂದ ಮರುಚಕ್ರೀಕರಣ ಹೊಂದುತ್ತೆ ಅಂತ ನಾವು ಬರಿಬೇಕಾಗುತ್ತೆ. ಇಷ್ಟು ಪ್ರಶ್ನೆಗಳು ವಿವಿಧ model paper one two three ಫೋರ್ಗಳಿಂದ ಮತ್ತು ಪ್ರಿಪ್ರೇಟರಿ ಒನ್ ಟೂನಿಂದ ಬಂದಿರತಕ್ಕಂಥ ಪ್ರಶ್ನೆಗಳಾಗಿರ್ತವೆ. ಈ ಪ್ರಶ್ನೆಗಳನ್ನು ಆದಷ್ಟು ಚೆನ್ನಾಗಿ ಮನನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಪರಿಸರ ಪಾಠದಿಂದ, ಅಧ್ಯಾಯದಿಂದ ಮೂರು ಅಂಕಗಳಿಗೆ ತುಂಬ ಸುಲಭವಾಗಿ ಉತ್ತರವನ್ನು ಬರಿ ಬರೆಯೋದಕ್ಕೆ ಸಾಧ್ಯ ಆಗುತ್ತೆ. ಎಲ್ಲರಿಗೂ ಬೆಸ್ಟ್ ಆಫ್ ಲಕ್. ಮುಂದಿನ ಪಾಠಕ್ಕಾಗಿ ಲಿಂಕ್ಗಳನ್ನು ಶೇರ್ ಮಾಡಲಾಗುತ್ತೆ. ಎಲ್ಲ ಮಕ್ಕಳು ಇದರ ಉಪಯೋಗವನ್ನು ಪಡೆದುಕೊಳ್ಳಿ.